ಬಿಜೆಪಿ ಅಭ್ಯರ್ಥಿ ಕಿಶೋರ್ ಕುಮಾರ್ ಪರ ಉಡುಪಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅಖಾಡಕ್ಕಿಳಿದಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಿಶೋರ್ ಕುಮಾರ್ ಗೆಲುವಿಗಾಗಿ ನಾವು ಶ್ರಮಿಸುತ್ತೇವೆ. ಪರಿಷತ್ ಉಪಚುನಾವಣೆಯಲ್ಲಿ 6037 ಮತಗಳಿದ್ದು 3500ಕ್ಕಿಂತಲೂ ಜಾಸ್ತಿ ಮತಗಳು ಬಿಜೆಪಿ ಪರ ಬೀಳುವ ವಿಶ್ವಾಸ ಇದೆ. ಕಿಶೋರ್ ಕುಮಾರ್ ಪರಿಷತ್ನಲ್ಲಿ ಕ್ರಾಂತಿಕಾರಿ ಶಕ್ತಿಯಾಗುತ್ತಾರೆ. ನಾವು ಪರಿಷತ್ ಉಪಚುನಾವಣೆಯಲ್ಲಿ ನಿರಾಯಾಸವಾಗಿ ಗೆಲ್ಲುತ್ತೇವೆ. ಬಿಜೆಪಿ ಸರ್ಕಾರ ಪಂಚಾಯಿತಿ ಆಡಳಿತ ವ್ಯವಸ್ಥೆಗೆ ಸಾಕಷ್ಟು ಕೊಡುಗೆಯನ್ನ ನೀಡಿದೆ ಎಂದರು.
ಪುತ್ತೂರು ಕಿಶೋರ್ ಕುಮಾರ್ ಅವರನ್ನು ಸ್ವಾಗತ ಮಾಡಿ, ನಮ್ಮಲ್ಲಿರಬಹುದಾದ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕರು, ನಾವಿಬ್ಬರು ಸಂಸದರು, ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಒಂದಾಗಿ ಬೆಂಬಲವನ್ನು ಕೊಟ್ಟು ಇವತ್ತು ನಾಮಪತ್ರಿಕೆಯನ್ನು ಸಲ್ಲಿಸಿದ ನಂತರ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಮುಖರು ಒಟ್ಟಾಗಿ ಒಂದಾಗಿ ಬಹಳ ದೊಡ್ಡ ಅಂತರದಲ್ಲಿ ಕಿಶೋರ್ ಕುಮಾರನ್ನು ಗೆಲ್ಲಿಸಲಿಕ್ಕೆ ಬೇಕಾದಂಥ ಚಟುವಟಿಕೆಯನ್ನು ಮತ್ತು ಯೋಜನೆಯನ್ನು, ಯೋಚನೆಯನ್ನು ಮತ್ತು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಮೇಲ್ಮಲೆ ಅಂತ ಹೇಳಿದರೆ ಒಂದು ಚಿಂತಕರ ಚಾವಡಿ ಇದ್ದಂತೆ. ಅದರಲ್ಲೂ ಪಂಚಾಯತ್ ರಾಜ್ಯದ ಉಪಚುನಾವಣೆ ಬಹಳ ಮಹತ್ವದ್ದು ಅಂತ ನಾವೆಲ್ಲ ಯಾಕೆ ಅಂದುಕೊಳ್ತೇವೆ ಅಂದರೆ, ಸ್ಥಳೀಯಾಡಳಿತ ಸಂಸ್ಥೆಯಲ್ಲಿ ಜನಸಾಮಾನ್ಯರ ದುಗುಡಗಳನ್ನು, ನೋವುಗಳನ್ನು, ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ವಿಧಾನ ಪರಿಷತ್ತಿನಲ್ಲಿ ಈ ಎರಡೂ ಜಿಲ್ಲೆಗಳ ಸಾಮಾನ್ಯ ಜನರ ಸಮಸ್ಯೆಗಳನ್ನು, ನಮ್ಮ ಮೀನುಗಾರರ ಸಮಸ್ಯೆಗಳನ್ನು, ಕೃಷಿಕರ ಸಮಸ್ಯೆಗಳನ್ನು, ಜನಸಾಮಾನ್ಯರ ಬಡವರ ಮನೆ ಸಮಸ್ಯೆಗಳನ್ನು, ಕುಡಿಯುವ ನೀರಿನ ಸಮಸ್ಯೆಗಳನ್ನು, ರಸ್ತೆ ಸಮಸ್ಯೆಗಳನ್ನು ಒಬ್ಬ ಯುವಕನಾಗಿ ಸಾಮಾನ್ಯ ಜನರ ನಡುವೆ ಬದುಕಿ ಮೇಲೆದ್ದು ಬಂದು ಹಿಂದುಳಿದ ವರ್ಗದ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದವರಾಗಿ ನಮ್ಮ ಕಿಶೋರ್ ಕುಮಾರ್ ಅತ್ಯಂತ ಅರ್ಥಗರ್ಭಿತವಾಗಿ ಮತ್ತು ಹೊಣೆಗಾರಿಕೆಯಿಂದ ಶಾಸಕನಾಗಿ ಕೆಲಸ ಮಾಡ್ತಾರೆ ಎನ್ನುವಂಥ ವಿಶ್ವಾಸವನ್ನು ನಮ್ಮ ಇಡೀ ಪಾರ್ಟಿ ಹೊಂದಿದ್ದು, ಬಹಳ ವಿಶ್ವಾಸದಿಂದ ಈ ಚುನಾವಣೆಯಲ್ಲಿ ಅವರನ್ನು ಗೆಲ್ಲಿಸಬೇಕು ಅಂತ ಹೇಳಿ ಇವತ್ತಿಂದಲೇ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸಗಳನ್ನು.